ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಇಪ್ಪತ್ತಾರು ಜಯದೇವ ಆಸ್ಪತ್ರೆಯ ವೈದ್ಯರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರಿಗೆ ಮೈಸೂರಿನ ನಾಗರಿಕರ ಪರವಾಗಿ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸುವ ಸಲುವಾಗಿ ಇಂದು ಡಾಕ್ಟರ್ ಮಂಜುನಾಥ್ ಅಭಿನಂದನಾ ಸಮಿತಿಯ ವತಿಯಿಂದ ಧನ್ಯವಾದ ಧನ್ವಂತರಿ ಎಂಬ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ನಗರದ ವಿನೋಬ ರಸ್ತೆಯ ಬಳಿ ಇರುವ KARNATAKA ಕಲಾಮಂದಿರದ ಸಭಾಂಗಣದಲ್ಲಿ ಅಭಿನಂದನಾ ಸಮಿತಿ ವತಿಯಿಂದ ಮೈಸೂರಿನ ಸಮಸ್ತ ನಾಗರಿಕರ ಪರವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರನ್ನು ಮತ್ತು ಅವರ ಶ್ರೀಮತಿಯವರನ್ನು ಹಾಗೂ ಅವರ ಮಾತೃಶ್ರೀಯವರನ್ನು ಶ್ರೀಗಳ ಸಮ್ಮುಖದಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಲಾವಿದರಾದ ಪುನೀತ್ ಕುಮಾರ್ ರವರು ಅಭಿನಂದನಾ ಸಮಾರಂಭ ವೇದಿಕೆ ಕಾರ್ಯಕ್ರಮದಲ್ಲಿ ಕೇವಲ ಐದು ನಿಮಿಷದಲ್ಲೇ ಡಾಕ್ಟರ್ ಮಂಜುನಾಥ್ ರವರ ಭಾವಚಿತ್ರವನ್ನು ಕೈಕುಂಚದಲ್ಲಿ ಬಿಡಿಸಿ ನೆರೆದಿದ್ದವರ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಮೈಸೂರು ಶಾಖಾ ಮಠದ ಸೋಮೇಶ್ವರನಾಥ ಸ್ವಾಮೀಜಿ, ಪತ್ರಕರ್ತರಾದ ಎಚ್ ಆರ್ ರಂಗನಾಥ್, ಸಂಸದರಾದ ಪ್ರತಾಪ್ ಸಿಂಹ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಪತ್ನಿ ಅನಸೂಯ ಮಂಜುನಾಥ್, ಮಂಜುನಾಥ್ ರವರ ತಾಯಿ ಶಂಭಮ್ಮ, ಡಾಕ್ಟರ್ ಮಂಜುನಾಥ್ ಅಭಿನಂದನಾ ಸಮಿತಿಯ Satish Gowda Beedanalli, A Ravi, N Rajkumar, N R Manjunath, Chetan, K V Sridhar, S B M Manju, Prema Shankaregowda, M B Manjegowda ರವರು ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದು ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರಿಗೆ ಅಭಿನಂದನೆ ಸಲ್ಲಿಸಿದರು.
ಈ ರೀತಿ ಮನಸ್ಸುಗಳು ಈ ರೀತಿ ಸಮಾಜಕ್ಕೆ ಕಳಕಳಿ ಇಟ್ಕೊಂಡಿರೋದು ಗೊತ್ತಾಗಬೇಕು. ಸರ್ ಮಂಜುನಾಥ್ ಸರ್, ನೀವು ಬನ್ನಿ, ಪಾಲಿಟಿಕ್ಸ್ ಬನ್ನಿ. ನಾನು ಬಹಳ ಪ್ರೀತಿಸುವಂತಹ KARNATAKAದ ಮುಖ್ಯಮಂತ್ರಿ ಅಂತಂದ್ರೆ ನಮ್ಗೆ ಎಸ್ ಎಂ ಕೃಷ್ಣ ಸರ್.
ಇವತ್ತು ನಾವೇನಾದರೂ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಮಾತೆ ಶಂಭಮ್ಮನವರು. ಅವರ ಅವರ ಜನ್ಮ ಕೊಟ್ಟಿದ್ದಕ್ಕೆ ನಾವು ಇವತ್ತು ಆ ಪುಣ್ಯ ಕೆಲಸ ಮಾಡ್ತಾ ಇದ್ದೀವಿ.
ಬಹುಭಾಗ್ಯಗಳ ಈ ದಿನದ ಸಮಾಜದಲ್ಲಿ, ಬಹುಭಾಗ್ಯಗಳ ಈ ದಿನದ ಸಮಾಜದಲ್ಲಿ ಇದು ನನ್ನ ಅತಿದೊಡ್ಡ ಸೌಭಾಗ್ಯ ಮತ್ತು ಕರ್ತವ್ಯ ನಿರ್ವಹಣೆ ಅಂತ ನಾನು ಭಾವಿಸ್ತೇನೆ. ಕಾರಣ ಕಾರಣ ಬಹಳ ಸರಳ. ನಾನು ಇಲ್ಲಿಗೆ ಬಂದಿದ್ದು ಅವರೊಬ್ಬರು ಜಯದೇವ ನಿರ್ದೇಶಕರು ಅಂತಾನೋ, ಅಥವಾ ನನಗೆ ದೀರ್ಘಕಾಲದ ಪರಿಚಯದ ವ್ಯಕ್ತಿ ಅಂತಾನೋ, ಅಥವಾ ಆಗೊಮ್ಮೆ ಈಗೊಮ್ಮೆ ನಾನು ಪ್ರಭಾವವನ್ನು ಬಳಸಿ ಅಲ್ಲಿಗೆ ಜನ ಕಳಿಸಿದಾಗ ಅವರು ನನ್ನ ಮನವಿಯನ್ನು ಒಪ್ಪಿಕೊಂಡು ಚಿಕಿತ್ಸೆಗಳನ್ನು ಕಡೆ ಕೊಟ್ಟಿದ್ದಾರೆ ಅಂತನೋ ಅಲ್ಲ. ಸಾರ್ವಜನಿಕ ಜೀವನ ಮತ್ತು ಸಾರ್ವಜನಿಕ ಆರೋಗ್ಯ ಕ್ಷೇತ್ರದಲ್ಲಿ ಪರಿಶುದ್ಧವಾದಂತಹ ಜೀವನವನ್ನು ನಡೆಸಿ ಬದುಕಿ ಬಾಳಬಹುದು ಅನ್ನೋದನ್ನು ತೋರಿಸಿದರು.
ನಾನು ಅಂತ ಹೇಳಲ್ಲ, ನಾವು ನಮ್ಮ ಎಲ್ಲ ಜಯದೇವ ಹೃದ್ರೋಗ ಸಂಸ್ಥೆಯ ಎಲ್ಲ ನನ್ನ ಸಹೋದ್ಯೋಗಿಗಳು ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ಕಳೆದ ಹದಿನೆಂಟು ವರ್ಷದಲ್ಲಿ ನನ್ನ ಅವಧಿಯಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ರೋಗಿಗಳಿಗೆ, ಹೊರರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ ಮತ್ತು ಎಂಟು ಲಕ್ಷ ಆಪರೇಷನ್ಸ್ ಅನ್ನು ಮಾಡಿದ್ದೇವೆ. ಯಾಕೆಂದ್ರೆ ಇದನ್ನೆಲ್ಲ ಮಾಡಬೇಕಾದ್ರೆ ಅವರು ನಮಗೆ ಕೊಟ್ಟಂತ.
ಅವಕಾಶ. ಅದರಿಂದ ಈ ಸನ್ಮಾನವನ್ನ ಎಲ್ಲ ಈ ಲಕ್ಷಾಂತರ ರೋಗಿಗಳಿಗೆ ಮತ್ತು ನಮ್ಮ ಸಿಬ್ಬಂದಿಯವರಿಗೆ ನಾನು ಇದನ್ನು ಅರ್ಪಣೆ ಮಾಡ್ತೇನೆ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ನಾವು ಎಷ್ಟು ಪದವಿಗಳನ್ನು ಗಳಿಸಿದ್ದೇವೆ, ಪಾರಿತೋಷಿಕಗಳನ್ನು ಗಳಿಸಿದ್ದೇವೆ ಅನ್ನೋದು ಮುಖ್ಯವಲ್ಲ. ನಮ್ಮ ಓದು, ನಮ್ಮ ಶಿಕ್ಷಣ ನಮಗೆ ಎಷ್ಟು ಸಂಸ್ಕಾರವನ್ನು ಕೊಟ್ಟಿದೆ, ನಮ್ಮ ಓದು ಮತ್ತು ನಮ್ಮ ಆಡಳಿತ ಮತ್ತು ನಮ್ಮ ಈ ಚಿಕಿತ್ಸಾ ವ್ಯವಸ್ಥೆ ಎಷ್ಟು ಜನರ ಮನೆಯಲ್ಲಿ ಬೆಳಕನ್ನು ಚೆಲ್ಲಿದೆ ಮತ್ತು ಎಷ್ಟು ಜನರ ಮುಖದಲ್ಲಿ ನಗುವನ್ನ ಬರೆಸಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ಹಾಗೆಯೇ ಇವತ್ತು ಈ ಪ್ರಪಂಚದಲ್ಲಿ ಬಹಳ ಎರಡು ಬಹಳ ಪವಿತ್ರವಾದ ಸ್ಥಳಗಳಿವೆ. ಒಂದು ತಂದೆಯ ಹೆಗಲು, ಇನ್ನೊಂದು ತಾಯಿಯ ಮಡಿಲು. ಸೊ ಯಾಕೆಂದ್ರೆ ಈ ಎರಡೂ ಕೂಡ ನಾವು ನೆನೆಯುವಂತಹ ಈ ಕಾಲ. ಯಾವಾಗಲೂ ಇವತ್ತು ಈ ಸಾಧನೆ ಒಂದು ಮಾತಿದೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ. ಅದರಿಂದ ನಾವು ಪ್ರತಿಯೊಬ್ಬರಿಗೂ ಕೂಡ ಒಂದು ಅವಕಾಶ ಇದೆ. ಇವತ್ತು ನೋಡ್ಬೋದು, ಇವತ್ತು ನಮ್ಮ ಚಿತ್ರವನ್ನ ಬಿಡಿಸಿದಂತ ಪುನೀತ್ ಅವರು ಬಹುಶಃ ಕೇವಲ ಐದು ನಿಮಿಷದಲ್ಲಿ ಅವರು ಆ ಚಿತ್ರವನ್ನ ಬಿಡಿಸಿದರು. ಅಂದ್ರೆ ಅದು ಕೂಡ ಒಂದು ಮಹತ್ವವಾದ ಸಾಧನೆ. ಅದರ ಅರ್ಥ ಏನು? ನಾವು ನಮ್ಮ ಕೆಲಸವನ್ನ ಪ್ರೀತಿಸಿದ್ರೆ, ನಾವು ನಮ್ಮ ಕೆಲಸವನ್ನ ಗೌರವಿಸಿದ್ರೆ, ನಾವು ನಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿದರೆ ಬಹುಶಃ ಅದೇ ಒಂದು ನಾವು ಈ ದೇಶಕ್ಕೆ ಮತ್ತು ಜನತೆಗೆ ಕೊಡತಕ್ಕಂತ ಒಂದು ದೊಡ್ಡ ಕೊಡುಗೆ ಅಂತಾನೆ ಭಾವಿಸ್ತೀನಿ. ಯಾಕೆಂದ್ರೆ ನಾವು ನಮ್ಮ ಕೆಲಸವನ್ನ ಪ್ರೀತಿಸಿದ್ರೆ ಸಮಯ ಹೋಗದೆ ಗೊತ್ತಾಗುತ್ತೆ. ಇವತ್ತು ಆತ್ಮೀಯರಾದಂತ ನಮ್ಮ ಎಚ್ ಆರ್ ರಂಗನಾಥ್ ಅವರು ಮಾತಾಡಿದರು. ಬಹುಶಃ ಅವರು ಮಾತಾಡಿದ್ರೆ ಸುಮಾರು ಜನರಿಗೆ ಅವರು ಮಾತಾ ಏನ್ ಮಾತಾಡ್ತಾರೋ ಸುಮಾರು ಜನರ ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ಅವರ ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ಆದರೆ ಇವತ್ತು ಅವರು ಮಾತನಾಡಿದ ರೀತಿಯಿಂದ ಬಹುಶಃ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ಹೃದಯದ ಬಡಿತ ಕಡಿಮೆಯಾಗಿದೆ, ಹೃದಯದ ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗಿದೆ. ಅವರಿಗೆ ವಿಶೇಷವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾವತ್ತೂ ವೇಟ್ ಮಾಡಲ್ಲ. ಒಂದ್ಸರಿ ಒಂದು ನಿಮಿಷದಲ್ಲಿ ಪ್ರಾಣ ಹೋಗುತ್ತೆ, ಎರಡು ನಿಮಿಷದಲ್ಲಿ ಪ್ರಾಣ ಹೋಗುತ್ತೆ. ಅದಕ್ಕೆ ನಾನು ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ಆಡಳಿತ ಮಂಡಳಿಯಲ್ಲಿ ಒಂದು ಅನುಮತಿಯನ್ನು ಪಡೆದುಕೊಂಡೆ. ತುರ್ತು ಚಿಕಿತ್ಸೆಗೆ ಬಂದಂತ ಸಮಯದಲ್ಲಿ ಹಣ ಇರಲಿ ಇಲ್ಲದೆ ಇರಲಿ, ಡಾಕ್ಯುಮೆಂಟ್ಸ್ ಇರಲಿ ಇಲ್ಲದೆ ಇರಲಿ, ಇನ್ಶೂರೆನ್ಸ್ ಇರಲಿ ಇಲ್ಲದೆ ಇರಲಿ, ಅವರಿಗೆ ಮೊದಲು ಚಿಕಿತ್ಸೆ ಕೊಡೋಣ, ನಂತರ ಆಮೇಲೆ ನೋಡೋಣ.
ಅದರಿಂದ ಈ ಮೂರು ಘೋಷವಾಕ್ಯವನ್ನು ನಾವು ಹುಟ್ಟಾಕಿದ್ವಿ. ಮೂರು ಘೋಷವಾಕ್ಯ ಯಾವುದು ಮೊದಲು? ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣಗಳು ಮುಖ್ಯ. ಮೂರನೇದು ಮಾನವೀಯತೆಗೆ ಮೊದಲ ಆದ್ಯತೆ. ಸೊ ಈ ಇದನ್ನ ನಾವು I have literally follow. ಇವಾಗಲೂ ಕೂಡ ನಾಮಫಲಕ ಹಾಕಿದ್ದೇವೆ. ಬೆಂಗಳೂರು ಜಯದೇವದಲ್ಲೂ ಹಾಕಿದ್ದೇವೆ, ಮೈಸೂರು ಜಯದೇವದಲ್ಲೂ ಹಾಕಿದ್ದೇವೆ, ಕಲಬುರಗಿ ಜಯದೇವದಲ್ಲೂ ಹಾಕಿದ್ದೇವೆ, ಇ ಎಸ್ I ಜಯದೇವದಲ್ಲೂ ಹಾಕಿದ್ದೇವೆ, ಕೆ ಸಿ ಜನರಲ್ ಜಯದೇವದಲ್ಲೂ ಹಾಕಿದ್ದೇವೆ. ನನ್ನ ಆಸೆ ಇದು, ನಮ್ಮ ಈ ಪರಿಕಲ್ಪನೆ ಏನಿದೆ ಇದು ನಿರಂತರವಾಗಿ ಮುಂದುವರಿಬೇಕು. ಯಾಕೆಂದ್ರೆ ನಾವೇ ಒಂದೇ ಕಡೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಈ ತತ್ವ ಮತ್ತು ಸಿದ್ಧಾಂತ ಏನಿದೆ ಅದು ಮುಂದುವರಿಬೇಕಾಗುತ್ತೆ. ಎರಡನೇದು ಯಾವ ರೀತಿ ನಾವು ಬದಲಾವಣೆ ಮಾಡಬಹುದು ಅಂದ್ರೆ, ಆ, ಒಂದ್ ದಿವಸ ಬೆಳಿಗ್ಗೆ ಐದೂವರೆ ಗಂಟೆಗೆ ಎಮರ್ಜೆನ್ಸಿ ಕಾಲ್ ಬಂತು ನನಗೆ, ನೀವೇ ನೋಡ್ಬೇಕು ಅಂತ ಯಾರೋ ಹೇಳಿದ್ರು. ಆ, ನಾನು ಹೋದೆ ಜಯದೇವ ಆಸ್ಪತ್ರೆಗೆ, ಬೆಂಗಳೂರು ಜಯದೇವ ಆಸ್ಪತ್ರೆಗೆ ಹೋದಾಗ ಬೆಳಗ್ಗೆ ಐದೂವರೆ ಗಂಟೆ ಸುಮಾರು ಬೇರೆ ಬೇರೆ ನಾರ್ತ್ ಉತ್ತರ KARNATAKA ಭಾಗದ್ದು ಮತ್ತು ಈಶಾನ್ಯ ದೇಶ ಅಂದರೆ ಬಾಂಗ್ಲಾದೇಶ ಆಗ್ಬೋದು ಅಥವಾ ಆ, ಇದು ವೆಸ್ಟ್ ಬೆಂಗಾಲ್ ಆಗ್ಬೋದು, ಬಿಹಾರ ಆಗ್ಬೋದು, ಎಲ್ಲ ಬೆಳಿಗ್ಗೆ ಟ್ರೈನ್ ಬರುತ್ತೆ. ಸೊ ಅವರೆಲ್ಲ ಬಂದು ಸುಮಾರು ಒಂದು ಇನ್ನೂರು ಜನ ಹೊರಗಡೆ ಇದ್ದಾರೆ. ಸಾಮಾನ್ಯವಾಗಿ ಆಸ್ಪತ್ರೆ ಮೇನ್ ಗೇಟು ಕ್ಲೋಸ್ ಆಗಿರುತ್ತೆ, ಮೇನ್ ಗೇಟ್ ಕ್ಲೋಸ್ ಆಗಿರುತ್ತೆ, ಒ ಪಿ ಡಿ ಕ್ಲೋಸ್ ಆಗಿರುತ್ತೆ ಬೆಳಗಿನ ಜಾವ ಆರು ಗಂಟೆ. ಸೊ ಅವರು ಅವ್ರದ್ದು ಶೌಚಾಲಯವನ್ನು ಹುಡುಕಾಡ್ತಾ ಇದ್ದಾರೆ, ಇಲ್ಲಿ ಒಳಗಡೆ ಬಿಡಲ್ಲ, ಈ ತರ ಇದೆ. ಸೊ ಅವತ್ತೇ ನಿರ್ಧಾರ ಮಾಡಿದೆ ಇಂಥ, ಯಾಕೆಂದ್ರೆ ಇವರಿಗೆಲ್ಲ ಶೌಚಾಲಯದ ವ್ಯವಸ್ಥೆ ಅಂತ ಕೇವಲ ಮೂರೇ ತಿಂಗಳಲ್ಲಿ ನಾವು ಶೌಚಾಲಯದ ವ್ಯವಸ್ಥೆಯನ್ನ ಮಾಡಿದ್ವಿ. ಸೊ ಅದರಿಂದ ನಾವು ಯಾವತ್ತೂ ಅಷ್ಟೇ ಜನರ ಮಧ್ಯೆ ಇದ್ದು ಕೆಲಸ ಮಾಡಬೇಕು. ಒಬ್ಬ ನ- ನಿರ್ದೇಶಕನಾಗಿ ಕೆಲಸ ಮಾಡಬೇಕಾದ್ರೆ ನಾವು ಮಧ್ಯೆ ಓಡಾಡಬೇಕು. ಜನರ ಮಧ್ಯೆ ಓಡಾಡಿದ್ರೆ, ರೋಗಿಗಳ ಮಧ್ಯೆ ಓಡಾಡಿದ್ರೆ ಅವರಿಗೆ ಯಾವ ರೀತಿ ಆ ಕೆಲಸ ಮಾಡ. ಇನ್ನೊಂದು ದಿವಸ ಇನ್ನೊಬ್ರು ಬಂದರು. ಇದನ್ನ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಸೊ ನಾವೆಲ್ಲ ಹೇಳ್ತೀವಿ, ಈ ನಿವೃತ್ತಿ ಆದ ದಿವಸ ಹಲವಾರು ದೊಡ್ಡ ದೊಡ್ಡ ಭಾಷಣಗಳನ್ನ ನಾವು ಮಾಡ್ತೇವೆ. ಮುಂದೆ ಬರೋರು ಈಗ ಮಾಡಬೇಕಿತ್ತು, ಮುಂದೆ ಬರೋರು ಮಾಡಬೇಕು, ಇದೆಲ್ಲ ನೆನೆಗುದಿಗೆ ಬಿದ್ದಿದೆ. ನಾನು ನನ್ನ ಆಶಯ ಏನಪ್ಪಾ ಅಂದ್ರೆ ಮುಂದೆ ಬರತಕ್ಕಂಥವ್ರು ಇದನ್ನೆಲ್ಲ ಮಾಡಬೇಕು ಅಂತ. ಇಂದು ದಿವಸ ನಾವೇ ಮಾಡ್ಬೋದಲ್ಲ, ಮೂರು ದಿವಸ ಮೊದಲು ನಾವೇ ಮಾಡ್ಬೋದಲ್ಲ. ಅದಕ್ಕೋಸ್ಕರ ನನ್ನ ಅವಧಿಯಲ್ಲಿ ನಾಳೆ ಅನ್ನೋದು ಇರಲೇ ಇಲ್ಲ, ಕೇವಲ ಇವತ್ತು, ಮೊನ್ನೆ ಅಥವಾ ನಿನ್ನೆ. ನಂತರ ಆ, ಒಂದು ದಿವಸ ಒಬ್ಬರು ಗ್ರೂಪ್ ಡಿ ವರ್ಕರು ಇದ್ದವರು, ಸರ್ ನಮ್ಮ ಮಗು ಸೇರಿಸ್ಬೇಕು, ಐದು ಸಾವಿರ ರೂಪಾಯಿ ಸಹಾಯ ಬೇಕು ಅಂತ ಹೇಳಿದ್ರು ಗ್ರೂಪ್ ಡಿ ನೌಕರರು.
ಅಂದ್ರೆ ಅವ್ರಿಗೇನು ಸಂಬಳ ಆ ಸಂದರ್ಭದಲ್ಲಿ ಎಂಟು ಸಾವಿರನೋ ಏಳು ಸಾವಿರನೋ ಏನೋ ಬರ್ತಾ ಇದೆ. ಆಯ್ತಮ್ಮ, ನಾನು ಆಯ್ತು ನಿಮ್ಮ ಮಗುಗೆ ಈಗ ಐದು ಸಾವಿರ ರೂಪಾಯಿ ನಾನು ನಮ್ಮ ಅಕೌಂಟಿಂದಲೇ ಕೊಡ್ಬೋದು, ವೈಯಕ್ತಿಕವಾಗಿ ಕೊಡ್ಬೋದು. ನಾನು ಯೋಚನೆ ಮಾಡಿದೆ, ಸುಮಾರು ಒಂದೂವರೆ ಸಾವಿರ ಗ್ರೂಪ್ ಡಿ ವರ್ಕರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಜಯದೇವ ಆಸ್ಪತ್ರೆ ನಿರ್ದೇಶಕನಾಗಿ ನಾನು ಅಧಿಕಾರ ವಹಿಸಿಕೊಂಡಾಗ ನಾನೂರು ಜನ ಇದ್ರು, ಇವತ್ತು ನಾಲ್ಕು ಸಾವಿರ ಜನ ಇದ್ದಾರೆ, ನಾನೂರು ಜನ ಇದ್ರು, ನಾಲ್ಕು. ಸೊ ನಾನೇನು ಯೋಚನೆ ಮಾಡಿದೆ, ಆಯ್ತು ಈಗ ನೀನು ಒಬ್ಬರಿಗೆ ಐದು ಸಾವಿರ ಕೊಡ್ಬೋದು. ನಾನೇನು ಯೋಚನೆ ಮಾಡಿದೆ, ಬೇರೆ ಒಂದೂವರೆ ಸಾವಿರ ನಿನ್ನ ಥರನೇ ಇದ್ದಾರೆ, ಅದರಿಂದ ನಿಮ್ಮ ಈ ತಿಂಗಳ ಕನ್ಸಾಲಿಡೇಟೆಡ್ ಸ್ಯಾಲರಿ ಏನಿದೆ ಪ್ರತಿಯೊಬ್ಬರಿಗೂ ಹತ್ತು ಸಾವಿರ ಕೊಡ್ತಿದ್ನ ನಾವು ಏಕಾಏಕಿ ಹದಿನೆಂಟು ಸಾವಿರ ಮಾಡ್ತೀವಿ. ಸೊ ಆದ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಸರ್ಕಾರದಲ್ಲಿ ಅದರ ನಿಯಮ ಇರುತ್ತೆ, ನೀವು ಇಲ್ಲಿ ಸಂಬಳ ಕೊಟ್ಟರೆ ಬೇರೆ ವೈದ್ಯಕೀಯ ಕಾಲೇಜುಗಳಲ್ಲೂ ಕೂಡ ಅದನ್ನು ಕೇಳ್ತಾರೆ, ಆ ರೀತಿ ಮಾಡಕ್ ಬರಲ್ಲ ಅಂತ. ನಾನು ಸರ್ಕಾರಕ್ಕೆ ಏನ್ ಹೇಳಿದೆ ಅಂದ್ರೆ, ನೀವು ಎಷ್ಟು ಕೊಡ್ತೀರಾ ಅಷ್ಟು ಕೊಡಿ, ಇನ್ನು ಮಿಕ್ಕಿದ ಡಿಫರೆನ್ಸ್ ಅಮೌಂಟ್ನ ನಮ್ಮ ಆಂತರಿಕ ಸಂಪನ್ಮೂಲದಿಂದ ನಾವು ಮಾಡ್ತೇವೆ, ದಯವಿಟ್ಟು ಈ ತರ ಮಾಡ್ತೀವಿ. ಅದರಿಂದ ನಾವು ಯಾಕೆಂದ್ರೆ ಇವತ್ತು ಚಿಕಿತ್ಸೆ ಆಯ್ತು, ಅನುದಾನ ಬೇಕು. ಅನುದಾನ ಒಂದು ಭಾಗ, ಅನುದಾನ ಎಷ್ಟು ಮುಖ್ಯವೋ ಅನುಷ್ಠಾನ ಬಹಳ ಮುಖ್ಯ. ಅನುಷ್ಠಾನ ಎಷ್ಟು ಮುಖ್ಯನೋ ನಿರ್ವಹಣೆ ಮೂರು ಮುಖ್ಯ. ಈ ಮೂರು ಇರಬೇಕಾಗುತ್ತೆ, ಅನುದಾನನೂ ಬೇಕು, ಅನುಷ್ಠಾನನೂ ಬೇಕು. ಆ ಹಾಗಾಗಿ ಎಷ್ಟೋ ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಜಯದೇವ ಆಸ್ಪತ್ರೆಗೆ ಗ್ರಾಂಟ್ಸ್ ತುಂಬಾ ಜಾಸ್ತಿ ಬರುತ್ತೆ ಬರುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಬೇರೆ ಕಾಲೇಜ್ ಎಷ್ಟು ಬರುತ್ತೆ ಅಷ್ಟೇ ಬರೋದು. ಸುಮಾರು ಆ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಗೆ ಸುಮಾರು ನಾನೂರು ದಾನಿಗಳು, ಸಂಘ ಸಂಸ್ಥೆಗಳು ಇವತ್ತು ನಮ್ಮ ಕೈ ಜೋಡಿಸಿದ್ದಾರೆ, ನಾನೂರು. ಯಾಕೆಂದ್ರೆ ಮೊನ್ನೆ ಒಬ್ರು ಬಂದರು, ಮೊನ್ನೆ ಒಬ್ರು ಬಂದು ಆ ಅವ್ರ ಹೆಸರು ಇಂದ್ರಮ್ಮ ಅಂತ, ನೇರವಾಗಿ ಡಾಕ್ಟರ್ ನಾನು ಸಹಾಯ ಮಾಡಬೇಕು ಹಾಗೆ ಹೀಗೆ ಅಂತ ಅಂದ್ರು. ಆಯ್ತು, ಮಾಡ್ಬೋದು. ಆ ನಮ್ಮ ಸಿಸ್ಟರ್ ಅಮೆರಿಕದಲ್ಲಿದ್ದಾರೆ. ಇಲ್ಲ ಇಲ್ಲ, ಇದುವರೆಗೆ ನಾನು ವಿದೇಶದಿಂದ, ಇವಾಗಂತೂ ವಿದೇಶದಿಂದ ಒಂದು ರೂಪಾಯಿ ತಗೊಳ್ಳೋದು ಡೇಂಜರ್, ಬಹಳ ಕಷ್ಟ, ಅದೇನೇನಾಗೋಗುತ್ತೆ, ಬೇಕಾದ್ರೆ ಯಾವ್ದಾದ್ರು ಮೆಟೀರಿಯಲ್ಸ್ ತಗೋಬೋದೇ ಹೊರತು ವಿದೇಶ ವಿದೇಶದ ಹಣ ತಗೊಳ್ಳೋದಿಲ್ಲ ಅಂತ. ಇಲ್ಲ ಇಲ್ಲ, ನಮ್ಗೆ ಇಲ್ಲಿ ಜಯನಗರ ಬ್ಯಾಂಕಲ್ಲೇ ಇದೆ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಬಂದು ಅರ್ಧ ಗಂಟೆ ವೇಟ್ ಮಾಡಿದರೆ ನನಗೆ ಚೆಕ್ ಕೊಟ್ಟರು. ನಾನು ಅನ್ಕೊಂಡಿದ್ದೇನೋ ಹತ್ತು ಸಾವಿರ ಇಪ್ಪತ್ತು ಸಾವಿರ ಏನೋ ಅಂತ, ಒಂದು ಕೋಟಿ ಇಪ್ಪತ್ತು ಲಕ್ಷ. ಬಟ್ ಅವ್ರದ್ದು ಬಹಳ ದೊಡ್ಡತನ ಅಂದ್ರೆ, ಡಾಕ್ಟ್ರೇ ನನಗೆ ರಿಸಿಪ್ಟ್ ಬೇಡ ಅಂತಾರೆ, ಎಲ್ಲಾದ್ರೂ ಉಂಟಾ, ಇದು ಸರ್ಕಾರಕ್ಕೆ ಬರೋಂಥದ್ದು. ರಿಸಿಪ್ಟ್ ಕೊಟ್ವಿ, ನಂತರ ಥ್ಯಾಂಕಿಂಗ್ ಲೆಟರ್ನು ಕೊಟ್ವಿ. ಅದರಿಂದ ಈ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಗೆ ಸರ್ಕಾರದ ಅನುದಾನದ ಜೊತೆ ದಾನಿಗಳು ಇವತ್ತು ಕೈ ಜೋಡಿಸಿದ್ದಾರೆ. ಯಾವಾಗಲೂ ಅಷ್ಟೇ, ಈ ಸಂದರ್ಭದಲ್ಲಿ ನಾನು ಇನ್ಫೋಸಿಸ್ ಫೌಂಡೇಶನ್ ಸುಧಾಮೂರ್ತಿ ಅವ್ರನ್ನ, ನಾರಾಯಣ ಮೂರ್ತಿ ಅವ್ರನ್ನ ನಾನು ನೆನೀಬೇಕಾಗುತ್ತೆ.
ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ನಾರಾಯಣ ಮೂರ್ತಿಯವ್ರನ್ನ ನಾನು ಅವ್ರನ್ನ ಇನ್ವೈಟ್ ಮಾಡಿದೆ. ಯಾವುದೋ ಒಂದು ಒಂದು T V channel, news eighteen T V ಚಾನಲ್ದು ಈ ವರ್ಷದ ಕನ್ನಡಿಗ ಪ್ರಶಸ್ತಿ ಸೆಲೆಕ್ಟ್ ಮಾಡ್ತಾರೆ ಅವಾರ್ಡೀಸ್ನ. ಅದಕ್ಕೆ ನಾನು ಒಬ್ಬ ಜಡ್ಜು, ಅವರು ಚೀಫ್ ಜೂರಿ ಆಗಿದ್ರು. ಆವಾಗ ಜಯದೇವ ಆಸ್ಪತ್ರೆಗೆ ಬನ್ನಿ ಸರ್, ಒಂದು ದಿವಸ ತೋರಿಸ್ಬೇಕು, ಏನೋ ಆಸೆ, ಇದು ತೋರಿಸ್ಬೇಕು, ಹಾಗೆ ನಾವು ಯಾವ ರೀತಿ ಮಾಡಿದ್ದೀವಿ ಅಂತ. ಎರಡು ಮೂರು ಸರಿ ರಿಕ್ವೆಸ್ಟ್ ಮಾಡಿದ್ವಿ, ಮೇಲಲ್ಲೇ ಆನ್ಸರ್ ಮಾಡಿದ್ರು, ಬಂದರು. ಜಯದೇವ ಆಸ್ಪತ್ರೆಗೆ ಬಂದು ಇದನ್ನೆಲ್ಲ ನೋಡಿ, ಎಲ್ಲ ಹೊರರೋಗಿಗಳ ವಿಭಾಗ ಜನ ತುಂಬಿದ್ದಾರೆ, ಒಳರೋಗ I C U ಎಲ್ಲ ಫುಲ್ ಇದೆ. ನಂತರ ಇಂಟ್ರಾಕ್ಟ್ ಮಾಡಿದ್ರು, ನಂತರ ಹೊರಟೋದ್ರು. ನಾವೇನ್ ಕೇಳಿಲ್ಲ ಆಸ್ಪತ್ರೆ ಕಟ್ಸ್ಕೊಡಿ ಅಂತ. ಎಂಥ ನೋಡಿ, ಅದಕ್ಕೋಸ್ಕರ ಎಂಥ ದೊಡ್ಡ ಮನಸ್ಸು. ನೆಕ್ಸ್ಟ್ ಡೇ ಹತ್ತು ಗಂಟೆಗೆ ಸುಧಾಮೂರ್ತಿ ಅವ್ರು ಫೋನ್ ಮಾಡಿದ್ರು, ನಿಮ್ಗೊಂದು ಆಸ್ಪತ್ರೆ ಕಟ್ಸ್ಕೊಡ್ಬೇಕು, ನಿಮ್ಮ ಅವಧಿ ಎಷ್ಟಿದೆ ಅಂತ ಕೇಳಿದ್ರು. ನಾನು ಆ ಸಂದರ್ಭದಲ್ಲಿ ಮೂರು ವರ್ಷ ಇದೆ ಅಂದ್ರು. ಮೂರು ವರ್ಷ ಇದೆ ಅಂದ್ರೆ ಡೆಫಿನೆಟ್ ಆಗಿ ಕಟ್ಸ್ಕೊಡ್ತೀವಿ, ಆರು ತಿಂಗಳೇನಾದ್ರು ಇದ್ರೆ ನಾನು ಕಟ್ಸ್ಕೊಡಕ್ಕಾಗಲ್ಲ, ಯಾಕೆಂದ್ರೆ ಗೊತ್ತಿಲ್ಲ ಮುಂದೆ. ಸೊ ನಾವು ಕೇಳಿದ್ದು ನೂರ ಐವತ್ತು ಬೆಡ್ ಆಸ್ಪತ್ರೆ ಅಂತ ಕೇಳಿದ್ದು, ಅವರು ಕಟ್ಸ್ಕೊಟ್ಟಿದ್ದು ಮುನ್ನೂರ ಐವತ್ತು ಬೆಡ್ ಆಸ್ಪತ್ರೆ. ಇವತ್ತು ಜಯದೇವ ಅದಕ್ಕೆ ನೂರ ಇಪ್ಪತ್ತು ಕೋಟಿ ಅವರ ಕಾಂಟ್ರಾಕ್ಟು, ಅವರ ಆರ್ಕಿಟೆಕ್ಟ್ ಮೂಲಕನೇ ಕಟ್ಟಿಸ್ಕೊಟ್ರು. ಇನ್ನು ಮೂವತ್ತು ಕೋಟಿ ಎಕ್ವಿಪ್ಮೆಂಟ್ಗೆ ಶಾರ್ಟೇಜ್ ಇತ್ತು. ನಂತರ ಅದು ನಮ್ಮ ಆಂತರಿಕ ಸಂಪನ್ಮೂಲದಿಂದ, ಕೆಲವು ದಾನಿಗಳಿಂದ ಆ ಮುನ್ನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಯನ್ನು ನಾವು ಅಲ್ಲಿ ಕಟ್ಟಿ ಇವತ್ತು ಬೆಂಗಳೂರಿನ ಜಯದೇವ ಹೃದ್ರೋಗ ಸಂಸ್ಥೆ ಮೊದಲು ಆರುನೂರ ಐವತ್ತಿತ್ತು, ಈಗ ಇದು ಮುನ್ನೂರ ಐವತ್ತು ಸೇರಿ ಒಂದು ಸಾವಿರ ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ಏಕೈಕ ಸ್ಥಳದಲ್ಲಿ ಇಡೀ ಏಷ್ಯಾ ಖಂಡದಲ್ಲಿ ಇದು ಒಂದು ಅದೇ ಅದೇ ಒಂದು ದೊಡ್ಡ ಆಸ್ಪತ್ರೆಯಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.